Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಬೀಳ್ಕೊಡುಗೆ ಸಮಾರಂಭದಲ್ಲಿ ನಿವೃತ್ತ ಶಿಕ್ಷಕರಿಗೆ ಅಭಿನಂದನೆಗಳ ಸುರಿಮಳೆ. ಚಿಂತಾಮಣಿ ತಾಲೂಕಿನ ಸಿದ್ದೇಪಲ್ಲಿ ಕ್ಲಸ್ಟರ್ ವ್ಯಾಪ್ತಿಗೆ ಸೇರಿದ ಮೊಗಲಮರಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ರಹಮತುಲ್ಲಾರವರು ವಯೋನಿವೃತ್ತಿ ಹೊಂದಿದ್ದು, ಈ ಸಂಬಂಧವಾಗಿ ಶಾಲೆಯ ಆವರಣದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಪೋಷಕರು, ಗ್ರಾಮಸ್ಥರು, ಶಿಕ್ಷಕರು, ಗಣ್ಯರು ಹಾಗೂ ಹಿತೈಷಿಗಳು ರಹಮತುಲ್ಲಾರವರ ಸಾರ್ಥಕ ಸೇವೆಯನ್ನು ಸ್ಮರಿಸಿ, ಸನ್ಮಾನಿಸಿ ಅಭಿನಂದಿಸಿದರು.
ಸಂಘಜೀವಿ. ಆ ಸಂಘಜೀವಿ ಅಂದ್ರೆ ಏನಂದ್ರೆ, ಅವರು ಅವರು ತಮ್ಮ ಕ್ಲಸ್ಟರ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಶಿಕ್ಷಕರೊಂದಿಗೆ ಯಾವುದೇ ಕಾರ್ಯಕ್ರಮ ಆಗಲಿ ಪ್ರತಿಯೊಂದರಲ್ಲೂ ಸಹಾನುಭೂತಿಯಿಂದ ಒಂದು ಸಂಘಜೀವಿಯಾಗಿ ಯಾರು ಏನ್ ಹೇಳಿದ್ರೆ ಅದಕ್ಕೆ ಆಯ್ತಪ್ಪ, ನೀವ್ ಹೇಳಿದ್ದೆ ನಮ್ಮದು, ನಾನು ಹೇಳಿದ್ದೆ ನಿಮ್ಮದು, ಈ ಒಂದು ದೊಡ್ಡ ಗುಣ ಅವರಲ್ಲಿತ್ತು. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಂದೇ ಸರ್ಸ್ಕೊಂಡು ಅನ್ಕರಿಸ್ಕೊಂಡು ಯಾರಿಗೇನು ಸಮಸ್ಯೆ ಆದ್ರೂ ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯಲ್ಲಿ ಒಬ್ಬ ಎಲ್ಲದಕ್ಕೂ ಅವರು ಮಾನ್ಯತೆಯನ್ನು ಕೊಟ್ಟು ನಮ್ಮೊಂದಿಗೆ ತುಂಬಾ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಇದು ದೊಡ್ಡ ಗುಣ ಅವರಲ್ಲಿ. ಅದಕ್ಕೋಸ್ಕರ ಇಂತಹ ಒಬ್ಬ ಶಿಕ್ಷಕರು ಇವತ್ತು ನಿವೃತ್ತಿ ಆಗ್ತಾ ಇರೋದು ನಮ್ಮ ಸಾಧನೆ ಮಾಡಿ ಉತ್ತಮ ರೀತಿಯಲ್ಲಿ ಇಪ್ಪತ್ತೇಳು ವರ್ಷಗಳ ಕಾಲ ಇಲ್ಲಿ ಅವರು ಸೇವೆಯನ್ನು ಮಾಡಿದ್ದಾರೆ. ಅನೇಕ ವಿದ್ಯಾರ್ಥಿಗಳನ್ನು ಬುದ್ಧಿವಂತರನ್ನಾಗಿ ಮಾಡಿದ್ದಾರೆ. ಎಲ್ಲ ದೊಡ್ಡವರಾಗಿ ಅವರವರ ಒಂದು ಕಾರ್ಯ ಬುದ್ಧಿವಂತರಾಗಿ ಉತ್ತಮ ಜೀವಿಗಳಾಗುವುದಕ್ಕೆ ಅವರು ಸಹಕಾರಿಯಾಗಿದ್ದಾರೆ. ಈ ಒಂದು ಅವರಿಗೆ ಸಹಾಯಕರಾಗಿರ್ತಕ್ಕಂಥ ಒಂದು ಮೇಡಮ್ ಅವರು ಇವರಿಗೆ ಸಹಾಯಕರಾಗಿ ಉತ್ತಮ ರೀತಿಯಲ್ಲಿ ಶಾಲೆಯನ್ನು ನಿರ್ವಹಿಸಿಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ಆ ನಿರ್ವಹಿಸಿಕೊಂಡು ಬರುವುದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮೂಲ.